ಹಾಡೋಣ ಬಾ, ಹಾಡೋಣ ಬಾ, ಒಂದಾಗಿ ನಾವೆಲ್ಲ ಈಗ. ಹಾಡೋಣ ಬಾ, ಹಾಡೋಣ ಬಾ, ಒಂದಾಗಿ ನಾವೆಲ್ಲ ಈಗ. ಈ ಸಂಜೆಯಲ್ಲಿ ತಂಗಾಳಿಯಲ್ಲಿ ಚೂಟಾಟ ಆಡೋಣ ಬಾ.
Hello, good afternoon.
Good afternoon.
ಈಗ ನಾವೇನು ಮಾಡೋಣ ಅಂದ್ರೆ, ವಿದ್ಯಾಪ್ರವೇಶದ ಚಟುವಟಿಕೆಯಲ್ಲಿ ಬರುವಂಥ ಹೊರಾಂಗಣ ಆಟ ಯಾವುದಂದ್ರೆ ಜಿಗಿಯುವುದು, ಕುಪ್ಪಳಿಸುವುದು, ತಿರುಗುವುದು. ಇದು ಹೊರಾಂಗಣ ಆಟ ಐತಿ, ತೀತಲ್ಲ? ಈಗ ಒಂದ್ಸರಿ ಲಕ್ಷ್ಮಿ ನಿಮಗೆ ತೋರಿಸ್ತಾಳೆ, ಈಗ ಎಲ್ಲರಿಗೂ ತೋರಿಸ್ತಾಳೆ ನಡುವು ನಿಂತು. ನೋಡ್ರಿಲ್ಲಿ, ಜಿಗಿಯುವುದು ಅಂದ್ರೆ ಒಂದು ಅಂದಮೇಲೆ ಏನು ಮಾಡಬೇಕು? ಜಿಗಿಯುವುದು. ಜಿಗಿ ತೋರಿಸ್ ಲಕ್ಷ್ಮಿ. ಒಂದು ಅಂತ ನಾ ಅಂತೀನಿ, ಆ ರೀತಿ ಜಿಗಿಬೇಕು. ಎರಡು ಅಂದ ತಕ್ಷಣ ಕುಪ್ಪಳಿಸುವುದು. ಕುಪ್ಪಳಿಸುವುದು ಕಪ್ಪೆ ಯಾವ ರೀತಿ ಜಿಗಿತೈತಿ ಆ ರೀತಿ ಕುಪ್ಪಳಿಸು ಲಕ್ಷ್ಮಿ, ತೋರಿಸೋರಿಗೆ. ಎರಡು ಅಂದ ತಕ್ಷಣ ಆ ರೀತಿ ನೀವು ಕಪ್ಪೆ ಥರ ಜಿಗಿಬೇಕು, ಕುಪ್ಪಳಿಸಬೇಕು. ಮೂರು ಅಂದ ತಕ್ಷಣ ತಿರುಗಬೇಕು. ನಾ ಏನು ಮೂರು ಅಂತೀನಲ್ಲ, ನೀವು ತಿರುಗಬೇಕು. ಲಕ್ಷ್ಮಿ ತೋರಿಸು ಒಂದ್ಸರಿ ತಿರುಗುವುದು ಯಾವ ರೀತಿ. ನಾ ಮೂರು ಅಂದ ತಕ್ಷಣ ಆ ರೀತಿ ನೀವೇನು ಮಾಡಬೇಕು? ತಿರುಗಬೇಕು. ತಿಳಿತಲ್ಲ? ಗೇಮ್ ಸ್ಟಾರ್ಟ್ ಮಾಡೋಣ. ಓಕೆ. ಒಂದು, ಎರಡು, ಮೂರು, ಮೂರು, ಎರಡು, ಒಂದು, ಒಂದು, ಮೂರು, ಎರಡು. ಹಾಂ, ಔಟ್ ಅಂದ್ರೆ ಅಲ್ಲಿ ಕೊಡು, ನೀ ಔಟ್. ಒಂದು, ಮೂರು. ನಿಂತವ್ರು ಔಟ್. ಸನ್ನಿಧಿ, ಸನ್ನಿಧಿ ಔಟಿಗೆ ಸರಿಯಪ್ಪಿ. ಈಕಿ ಶ್ವೇತಾ ಔಟ್. ಎರಡು, ಒಂದು. ಅಮೂಲ್ಯ ಔಟ್. ಮೂರು. ಏ, ಯಾರು ಕೂತ್ರವ್ರು? ಚಂದ್ರಿಕಾ. ಮೂರು ಅಂದ್ರೆ ತಿರುಗುವುದಂತ ಹೇಳ. ಒಂದು, ಮೂರು, ಎರಡು, ಮೂರು.
ಮೂರು ಕುಂತವರೆಲ್ಲ ಔಟ್, ಕುಂತವರೆಲ್ಲ ಔಟು. ನಾಲ್ಕು ಮಂದಿ ಔಟ್. ಏ ಹೋಗು Pratiksha out, Lakshmi out, Mahalakshmi, Mahalakshmi, Lakshmi out. ನೀ ಕೂತಿದ್ದಿ. ಲಕ್ಷ್ಮಿ ಹೋಗಪ್ಪಿ ಔಟಿಗೆ. ಹಾ, 1, 3, 2, 1, 3, 2, 1, 3, 2, 1, 3. ಯಾರ್ಯಾರು ಕುಂಡ್ರಕ್ ಔಟ್? ಇಕ್ಕಿ ಔಟ್ ನೋಡಿ, ರಿಯಾನ, ರಿಯಾನ ಔಟ್. 3, 1. ಅಲ್ಫಿ ಔಟಿಗೆ. 1, 3, 2, 1, 3, 2, 1, 3, 2, 1, 3, 2, 1, 3, 2, 2. ನೀ ಔಟ್, ನೀ ಔಟ್ ಅಲ್ಫಾ, ನೀ ಔಟ್ ಅಫಿ. 1, 2, 3, 1, 1. ಔಟ್. ಇಬ್ರು ಔಟ್ ಆಗಿರಿ. ತೀತಲ್ಲ? ಆಗಲೇ ಯಾರು ಮಾಡಿದ್ರು? 2ನೇ ತರಗತಿದವರು ಹೊರಾಂಗಣ ಆಟದಲ್ಲಿ ಹೊರಗೆ ಮಾಡಿದ್ರು. ನೀವು ಮಳಿ ಸಂಬಂಧ ಏನು ಮಾಡ್ರಿ ಈಗ? ಕ್ಲಾಸಲ್ಲಿನ ಏನು ಮಾಡ್ರಿ? ಜಿಗಿಯುವುದು, ಕುಪ್ಪಳಿಸುವುದು, ತಿರುಗುವುದು. ಯಾವ ರೀತಿ ಆಟ ಆಡೋದು ಆಟ ಆಡ್ತೀರಿ? ಗೊತ್ತೈತಲ್ಲ ನಿಮ್ಗೆ? ಓಕೆ, ಸ್ಟಾರ್ಟ್ ಮಾಡೋಣ. 1 1 ಅಂದ್ರೆ ಏನು? ಜಿಗಿಯುವುದಿಲ್ಲ. ಎಸ್. 3, 3, 2, ಎಸ್, 1, 2, ಎಸ್, 3, 3. ಗುಡ್. ಒಂದನೇ ಕ್ಲಾಸ್, ಒಂದನೇ ಮಕ್. ಈಗ ಮೂರನೇ ಮಕ್ಕಳು ಜಿಗಿಯುವುದು, ಕುಪ್ಪಳಿಸುವುದು ಮತ್ತೆ ತಿರುಗುವುದು ಈ ಆಟವನ್ನು ಆಡ್ತಿರಲ್ಲ. 1, ಮೂರು. ಮೂರಂದ್ರೆ ಏನಂತ ಹೇಳಿ ನಾನು? ಎಸ್. ಎರಡು, ಕುಪ್ಪಳಿಸುವುದು. ಎಸ್. ಒಂದು, ಜಿಗಿಯುವುದು. Very good. ಎರಡು, ಮೂರು, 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 ಮೂರು. ಮೂರು ಅಂದ್ರೆ ಏನಂತ ಏನ? ಎರಡು, ಒಂದು. Very good. ಎಲ್ಲರೂ ಕ್ಲಾಪ್ಸ್ ಹಾಕ್ರಿ ಮೂರನೇ ಮಕ್ಕಳಿಗೆ.